Hello everyone, welcome back to Manassu Kannada vlogs. ಜನವರಿ ಹದಿಮೂರನೇ ತಾರೀಕು ಅಂದರೆ ನಾಳೆ ದಿವಸ ಸೋಮವಾರ ಬನದ ಹುಣ್ಣಿಮೆ ಬಂದಿದೆ. ಈ ಬನದ ಹುಣ್ಣಿಮೆಯನ್ನು ಬನಶಂಕರಿ ಹುಣ್ಣಿಮೆ, ಪುಷ್ಯ ಮಾಸದ ಹುಣ್ಣಿಮೆ, ಪುಷ್ಯ ಹುಣ್ಣಿಮೆ ಅಂತಲೂ ಕೂಡ ಕರೆಯಲಾಗುತ್ತದೆ. ಈ ಬನದ ಹುಣ್ಣಿಮೆಯ ದಿನದಂದು ಎಲ್ಲ ಬನಶಂಕರಿ ಅಮ್ಮನವರ ದೇವಸ್ಥಾನದಲ್ಲಿ ವಿಶೇಷವಾದ ಪೂಜೆಯನ್ನು ಮಾಡಲಾಗುತ್ತದೆ. ಇನ್ನು ಬನದ ಹುಣ್ಣಿಮೆಯ ತಿಥಿಯು ಪ್ರಾರಂಭವಾಗುವಂಥದ್ದು ಜನವರಿ ಹದಿಮೂರನೇ ತಾರೀಕು ಸೋಮವಾರ ಬೆಳಗಿನ ಜಾವ ಎರಡು ಗಂಟೆ ಮೂವತ್ತ್ಮೂರು ನಿಮಿಷಕ್ಕೆ ಪ್ರಾರಂಭವಾಗಿ ಜನವರಿ ಹದಿನಾಲ್ಕನೇ ತಾರೀಕು ಮಂಗಳವಾರ ಬೆಳಗಿನ ಜಾವ ಒಂದು ಗಂಟೆ ಇಪ್ಪತ್ತಾರು ನಿಮಿಷಕ್ಕೆ ಮುಕ್ತಾಯವಾಗುತ್ತದೆ. ಸೂರ್ಯ ಉದಯದ ತಿಥಿ ಇರುವಂಥದ್ದು ಜನವರಿ ಹದಿಮೂರರಂದು. ಹಾಗಾಗಿ ಜನವರಿ ಹದಿಮೂರು ಸೋಮವಾರದಂದು ಈ ಬನದ ಹುಣ್ಣಿಮೆಯನ್ನು ಆಚರಣೆಯನ್ನು ಮಾಡಬೇಕಾಗಿರೋದು. ಇನ್ನು ಈ ಹುಣ್ಣಿಮೆ ಮತ್ತು ಅಮಾವಾಸ್ಯೆಯ ದಿನಗಳಲ್ಲಿ ವಿಶೇಷವಾದ ಶಕ್ತಿ ಇರುತ್ತೆ. ಆ ದಿನಗಳಲ್ಲಿ ನಾವು ಕೆಲವೊಂದು ಪರಿಹಾರಗಳನ್ನು ಮಾಡಿಕೊಳ್ಳುವುದರಿಂದ ನಮ್ಮ ಕಷ್ಟಗಳು ಕಳೆಯುತ್ತವೆ. ಹಾಗೆಯೇ ಪಾಸಿಟಿವ್ ಎನರ್ಜಿ ಅನ್ನೋದು ಕೂಡ ನಮ್ಮಲ್ಲಿ ಉಂಟಾಗುತ್ತದೆ. ಹಣಕಾಸಿನ ಸಮಸ್ಯೆಗಳು ಮುಖ್ಯವಾಗಿ ಕಳೆಯುತ್ತವೆ. ಹಾಗಾದರೆ ನಾಳೆ ದಿವಸ ವಿಶೇಷವಾದ ಒಂದು ಶ್ರೇಷ್ಠವಾದ ಬನದ ಹುಣ್ಣಿಮೆ ಬಂದಿದೆ, ಪುಷ್ಯ ಮಾಸದ ಹುಣ್ಣಿಮೆ. ಆ ದಿನ ನಾವು ಯಾವೆಲ್ಲ ಪರಿಹಾರಗಳನ್ನು ಮಾಡ್ಕೊಳ್ಬೇಕು, ಹೇಗಿರಬೇಕು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಯೋಣ. ಹುಣ್ಣಿಮೆಯ ದಿನದಂದು ಸಾಧ್ಯವಾದಷ್ಟು ಬೆಳಗ್ಗೆ ಬೇಗನೆ ಎದ್ದು ಸ್ನಾನವನ್ನು ಮಾಡಿ ಮನೆಯಲ್ಲಿ ಪೂಜೆಯನ್ನು ಮಾಡಿ ತುಂಬಾ ಒಳ್ಳೆಯದು. ಮೊದಲಿಗೆ ಮನೆಯನ್ನು ಸ್ವಚ್ಛ ಮಾಡಬೇಕಾದ್ರೆ ಹುಣ್ಣಿಮೆಯ ದಿನದಂದು ನೆಲ ಒರೆಸುವ ನೀರಿಗೆ ಸ್ವಲ್ಪ ಅರಿಶಿನ, ಇಲ್ಲಾಂದರೆ ಸ್ವಲ್ಪ ಉಪ್ಪು, ಇಲ್ಲಾಂದರೆ ಸ್ವಲ್ಪ ಹಸುವಿನ ಗಂಜಲ, ಈ ಮೂರಲ್ಲಿ ಯಾವುದಾದ್ರೂ ಒಂದನ್ನು ಹಾಕಿ ನೆಲವನ್ನು ಒರೆಸಿ. ಇದರಿಂದ ನೆಗೆಟಿವಿಟಿಯನ್ನು ಅನ್ನೋದು ದೂರವಾಗಿ ಪಾಸಿಟಿವ್ ವೈಬ್ಸ್ ಅನ್ನೋದು ಮನೆಯಲ್ಲಿ ಹೆಚ್ಚಾಗುತ್ತೆ. ಹಾಗೆ ಹುಣ್ಣಿಮೆಯ ದಿನದಂದು ಮನೆಯನ್ನು ಸಂಪೂರ್ಣವಾಗಿ ಸ್ವಚ್ಛ ಮಾಡಬೇಡಿ. ಅಂದರೆ ಕಸ ಗುಡಿಸಿ ನೆಲವನ್ನು ಒರೆಸಿ, ಆದರೆ ಧೂಳು ತೆಗೆಯೋದು, ಜೇಡ ಬಲೆ ಕಟ್ಟಿದರೆ ತೆಗೆಯೋದು, ಈ ರೀತಿಯಾದ ಕೆಲಸಗಳನ್ನು ಅವತ್ತಿನ ದಿವಸ ಮಾಡಬೇಡಿ. ಹಾಗೆಯೇ ಹುಣ್ಣಿಮೆಯ ದಿನದಂದು ಹೊಸ್ತಿಲು ಪೂಜೆಯನ್ನು ಮಾಡಿ. ಬೆಳಗ್ಗೆ ಮಾಡೋದು ತುಂಬಾ ಒಳ್ಳೆಯದು. ಬೆಳಗ್ಗೆ ಅಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಿ, ಇಲ್ಲಾಂದರೆ ಸಂಜೆ ಗೋಧೂಳಿ ಸಮಯದಲ್ಲಿ ಮಾಡಿ. ಹೊಸ್ತಿಲನ್ನು ಸ್ವಚ್ಛ ಮಾಡ್ಕೊಳ್ಳಿ. ಹೊಸ್ತಿಲು ಸ್ವಚ್ಛ ಮಾಡೋದಕ್ಕೆ ಅಂತಲೇ ಸಪರೇಟಾಗಿ ಒಂದು ಬಟ್ಟೆಯನ್ನು ಇಟ್ಟಿರಿ. ಅದರಿಂದ ಸ್ವಚ್ಛವನ್ನು ಮಾಡಿಕೊಂಡು ಅರಿಶಿನ ಕುಂಕುಮವನ್ನು ಹಚ್ಚಿ ರಂಗೋಲಿಯನ್ನು ಹಾಕಿ ವಿಶೇಷವಾಗಿ ಆ ದಿನ ಹೊಸ್ತಿಲಲ್ಲಿ ಅಲಂಕಾರವನ್ನು ಮಾಡಿ. ತಾಯಿ ಲಕ್ಷ್ಮಿಯು ಮೊದಲು ಮನೆಗೆ ಪ್ರವೇಶ ಮಾಡಬೇಕಾದ್ರೆ ಮನೆಯ ಮುಂಬಾಗಿಲನ್ನೇ ನೋಡೋದು ಅಂತ ಹೇಳ್ತಾರೆ. ಹಾಗಾಗಿ ಮುಂಬಾಗಿಲನ್ನು ನೀಟಾಗಿ ಸ್ವಚ್ಛ ಮಾಡಿ ಅಲಂಕಾರವನ್ನು ಮಾಡಿಡಿ, ತುಂಬಾ ಒಳ್ಳೆಯದು. ಇನ್ನು ದೇವರ ಕೋಣೆಯಲ್ಲಿ ನೀವು ಪೂಜೆಯನ್ನು ಮಾಡಬೇಕಾದ್ರೆ ಆದಷ್ಟು ಲಕ್ಷ್ಮೀ ಕುಬೇರ ರಂಗೋಲಿಯನ್ನು ಹಾಕಿ ಪೂಜೆಯನ್ನು ಮಾಡಿ. ಹಾಗೆಯೇ ಲಕ್ಷ್ಮೀ ಸ್ತೋತ್ರವನ್ನು ಹೇಳ್ಕೊಂಡು ಪೂಜೆಯನ್ನು ಮಾಡೋದು ತುಂಬಾ ಒಳ್ಳೆಯದು. ಹಾಗೆಯೇ ಈ ಹುಣ್ಣಿಮೆ ಮತ್ತು ಅಮಾವಾಸ್ಯೆ ದಿನಗಳಲ್ಲಿ ಮಾಡುವಂಥ ಒಂದು ಪರಿಹಾರವನ್ನು ಹೇಳ್ಕೊಡ್ತೀನಿ. ಏನಂದರೆ ನಿಂಬೆಹಣ್ಣಿನ ಪರಿಹಾರ. ನೀವು ಪೂಜೆ ಮಾಡಬೇಕಾದ್ರೆ ಅಂದರೆ ಸಂಜೆ ಸಮಯ ಸಮಯದಲ್ಲಿ ಇದನ್ನು ಮಾಡಬೇಕು. ನಾಳೆ ಹುಣ್ಣಿಮೆಯ ದಿನ ಸಂಜೆ ಗೋಧೂಳಿ ಸಮಯದಲ್ಲಿ ಈ ಒಂದು ಪರಿಹಾರವನ್ನು ಮಾಡಿ. ಎರಡು ನಿಂಬೆಹಣ್ಣನ್ನು ತಗೊಂಡು ನೀವು ಸಂಜೆ ಪೂಜೆ ಮಾಡಬೇಕಾದ್ರೆ ಎರಡು ನಿಂಬೆಹಣ್ಣನ್ನು ಒಂದು ಪ್ಲೇಟಲ್ಲಿ ಇಟ್ಟು ದೇವರ ಮುಂದೆ ಇಡಿ. ನಂತರ ಪೂಜೆ ಎಲ್ಲ ಮಾಡಿದ ನಂತರ ಆ ನಿಂಬೆಹಣ್ಣನ್ನು ಒಂದು ನಿಂಬೆಹಣ್ಣನ್ನು ತೆಗೆದುಕೊಂಡು ಅಲ್ಲೇ ದೇವರ ಕೋಣೆಯಲ್ಲೇ ಕಟ್ ಮಾಡಿಬಿಟ್ಟು ಎರಡು ಹೋಳಾಗುತ್ತಲೇ ಎರಡು ಹೋಳಿಗೂ ಕೂಡ ಅರಿಶಿನ ಕುಂಕುಮವನ್ನು ಹಚ್ಚಿ ದೇವರ ಎಡಭಾಗ ಮತ್ತು ಬಲಭಾಗದಲ್ಲಿ ಇಡಿ. ಇನ್ನೊಂದು ನಿಂಬೆಹಣ್ಣು ಏನಿರುತ್ತೋ ಅದನ್ನು ಮನೆಯ ಹೊರಭಾಗಕ್ಕೆ ತೆಗೆದುಕೊಂಡು ಬಂದು ಮನೆಯ ಹೊರಭಾಗದಲ್ಲಿ ನಿಮ್ಮ ಕೈಯಲ್ಲಿ ಆ ನಿಂಬೆಹಣ್ಣು ಹಿಡ್ಕೊಂಡು ಮನೆಯ ಬಾಗಿಲಿಗೆ ಮೂರು ಬಾರಿ ನಿವಾಳಿಸಿ ನಂತರ ಅದನ್ನು ಮನೆಯ ಹೊರಭಾಗದಲ್ಲೇ ಕಟ್ ಮಾಡಿ ಎರಡು ಹೋಳಿಗೂ ಕೂಡ ಅರಿಶಿನ ಕುಂಕುಮವನ್ನು ಹಚ್ಚಿ ಮನೆಯ ಹೊಸ್ತಿಲು ಏನಿರುತ್ತೆ ಅದರ ಎಡಭಾಗ ಮತ್ತು ಬಲಭಾಗದಲ್ಲಿ ಇಡಿ. ಇದೊಂದು ತುಂಬಾ ಶಕ್ತಿ ಇರುವಂಥ ಪರಿಹಾರ ಅಮಾವಾಸ್ಯೆ ದಿನದಂದು ಮಾಡ್ಬೋದು, ಹಾಗೆಯೇ ಹುಣ್ಣಿಮೆ ದಿನದಂದು ಕೂಡ ಮಾಡ್ಬೋದು. ಗೋಧೂಳಿ ಸಮಯದಲ್ಲಿ ಮಾಡಿದ್ರೆ ತುಂಬಾ ಒಳ್ಳೆಯದಾಗುತ್ತೆ, ತುಂಬಾ ಶಕ್ತಿ ಇರುತ್ತೆ ಆ ಸಮಯದಲ್ಲಿ. ಆ ಸಮಯದಲ್ಲಿ ನಾಳೆ ಇದೊಂದು ಪರಿಹಾರವನ್ನು ಮಾಡಿ. ಇನ್ನೊಂದು ಪರಿಹಾರ ಏನಂದರೆ, ಹುಣ್ಣಿಮೆ ನಾಳೆ ಪುಷ್ಯ ಮಾಸದ ಬನದ ಹುಣ್ಣಿಮೆ ಆಗಿರೋದ್ರಿಂದ ನಾಳೆ ನೀವು ಮೊಸರನ್ನವನ್ನು ಮನೆಯಲ್ಲೇ ಮಾಡಿಕೊಂಡು ತೊಗೊಂಡೋಗಿ ದೇವಸ್ಥಾನಕ್ಕೆ ಹೋಗಿ ದೇವಸ್ಥಾನದ ಹಿಂಭಾಗದಲ್ಲಿ ನಿಂತುಕೊಂಡು ಆ ಮೊಸರನ್ನವನ್ನು ದಾನ ಮಾಡಿ. ಇದರಿಂದ ಹಣಕಾಸಿನ ಸಮಸ್ಯೆಗಳು ಖಂಡಿತವಾಗಿಯೂ ಕೂಡ ಕಳೆಯುತ್ತವೆ, ನಮಗೆ ಹಿಡಿದಿರುವಂಥ ದೋಷಗಳು ನಿವಾರಣೆ ಆಗುತ್ತವೆ. ಆದರೆ ನೀವು ಮೊಸರನ್ನವನ್ನು ಮನೆಯಿಂದಲೇ ಮಾಡ್ಕೊಂಡು ತೊಗೊಂಡೋಗ್ತಿರಲ್ಲ, ಉಪ್ಪನ್ನು ಹಾಕಿರಬಾರ್ದು. ಉಪ್ಪು ಹಾಕದೇ ಇರುವಂತಹ ಮೊಸರನ್ನವನ್ನು ಮನೆಯಿಂದಲೇ ಮಾಡ್ಕೊಂಡು ತೊಗೊಂಡೋಗಿ ದೇವರ ಹಿಂಭಾಗದಲ್ಲಿ ನಿಂತುಕೊಂಡು ಅದನ್ನು ಅಲ್ಲಿ ಬಂದಿರುವಂಥ ಜನರಿಗೆ ಆ ಮೊಸರನ್ನವನ್ನು ಹಂಚಿ. ಇದಿಷ್ಟು ಪರಿಹಾರಗಳನ್ನು ನಾವು ಹುಣ್ಣಿಮೆ ಮತ್ತು ಅಮಾವಾಸ್ಯೆ ದಿನಗಳಲ್ಲಿ ಮಾಡುವುದರಿಂದ ನಿಜವಾಗ್ಲೂ ಕೂಡ ನೆಗೆಟಿವ್ ಎನರ್ಜಿ ಅನ್ನೋದು ನಮ್ಮಲ್ಲಿ ಹೆಚ್ಚಾಗುತ್ತೆ. ಮೊದಲೇ ಹೇಳಿದೆ ನಾನು, ಹುಣ್ಣಿಮೆ ಮತ್ತು ಅಮಾವಾಸ್ಯೆ ದಿನಕ್ಕೆ ತುಂಬಾ ಶಕ್ತಿ ಇರುತ್ತೆ. ಹಾಗಾಗಿ ಈ ಪರಿಹಾರಗಳನ್ನು ನಾಳೆ ಪುಷ್ಯ ಮಾಸದ ಬನದ ಹುಣ್ಣಿಮೆ ಬಂದಿದೆ, ಹಾಗಾಗಿ ನಾಳೆ ದಿನ ಮಾಡಿ ನೋಡಿ, ಖಂಡಿತವಾಗಿಯೂ ಕೂಡ ಒಳ್ಳೆಯದಾಗುತ್ತೆ. ಈ ನನ್ನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದ್ರೆ please like, comment and subscribe ಮಾಡಿ. ಧನ್ಯವಾದಗಳು.